ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಅಂಬಾರಿ ಹೊರುವಂತ ಗಜಪಡೆಗೆ ಅಲಂಕಾರ ಶುರುವಾಗಿದೆ. ಸೊ ಇದರ ಬಗ್ಗೆ ನಾವು ನೋಡ್ತಾ ಹೋಗೋಣ ದೃಶ್ಯಗಳನ್ನ. ಬಹಳ ಖುಷಿ ಕೊಡುವಂತ ಒಂದು ದೃಶ್ಯಗಳಿವು. ಅರಮನೆಯ ಆವರಣದಲ್ಲಿ ಆನೆಗಳಿಗೆ ಈ ಬಣ್ಣದ ಚಿತ್ತಾರ ಮೂಡಿಸುವಂತ ಕೆಲಸ, ಗಂಡಭೇರುಂಡ ಸೇರಿ ಹಲವು ರೀತಿಯಾದಂತಹ ಚಿತ್ತಾರ ಹೊರಹೊಮ್ಮುತ್ತೆ. ಕಾಲುಗಳ ಮೇಲೆ ಎಲೆ ಬಳ್ಳಿ, ಕಿವಿಗಳಿಗೆ ಶಂಖಚಕ್ರ, ಸೊಂಡಿಲಿಗೆ ಗಿಣಿ ಚಿತ್ರಗಳನ್ನ ಬಿಡಿಸ್ತಾ ಇರುವಂತಹ ಕಲಾವಿದರು. ಶ್ರೀಕಂಠ, ಭೀಮ, ಮಹೇಂದ್ರ, ಏಕಲವ್ಯ, ಕಂಜನ್, ಲಕ್ಷ್ಮಿ, ಕಾವೇರಿ ಎಲ್ಲ ಆನೆಗಳಿಗೂ ಕೂಡ ಕಲಾವಿದರಿಂದ ಈಗ ಚಿತ್ತಾರ. ಕೊನೆಯಲ್ಲಿ ಕ್ಯಾಪ್ಟನ್ ಅಭಿಮನ್ಯುಗೆ ಚಿತ್ರ ಬಿಡಿಸುವಂತ ಕಲಾವಿದರು. ಅನುಷಾ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಅನುಷಾ, ಈ ಒಂದು ದೃಶ್ಯಗಳನ್ನ ನೀವು ಕಣ್ತುಂಬಿಕೊಳ್ತಾ ಇರೋದು ನಿಜವಾಗ್ಲೂ ಬಹಳ ವಿಶೇಷವಾದಂತಹ ಸಂದರ್ಭ ಇದು. ಸೊ ಹೇಗೆ ಅಲಂಕಾರ ಆಗ್ತಿದೆ, ಏನೇನೆಲ್ಲ ಈ ಡಿಸೈನ್ಗಳನ್ನ ಮಾಡ್ಲಾಗ್ತಾ ಇದೆ, ಅದಕ್ಕೆ ಆನೆಗಳು ಎಷ್ಟು ರೀತಿಯಾಗಿ ಯಾವ ರೀತಿಯಾಗಿ ಸಹಕಾರ ಕೊಡ್ತಾ ಇವೆ, ಅಭಿಮನ್ಯುವಿಗೆ ಅಲಂಕಾರ ಶುರುವಾಗಿದೆಯಾ ಹೇಗೆ?
ಹೌದು ಅವಿನಾಶ್, ಈಗ ಮೈಸೂರಿನ ಅರಮನೆ ಮೈದಾನದಲ್ಲಿ ಜಂಬೂ ಸವಾರಿ ಇನ್ನೇನು ಶುರುವಾಗುತ್ತೆ. ಅದಕ್ಕೆ ಸಕಲ ರೀತಿಯ ಸಿದ್ಧತೆಗಳು ಕೂಡ ನಡೀತಾ ಇದೆ. ಆನೆಗಳಿಗೆ ಈಗ ಚಿತ್ತಾರ ಬರೆಯುವಂತಹ ಕಾರ್ಯ ಆಗ್ತಾ ಇರುವಂತದ್ದು. ಈಗ ಇಲ್ಲಿ ನೀವು ನೋಡ್ತಾ ಇರುವಂತದ್ದು ಭೀಮಾ ಆನೆ. ಸಾಕಷ್ಟು ಜನಪ್ರಿಯತೆಯನ್ನ ಪಡೆದಿರುವಂತಹ ಭೀಮಾ ಆನೆಗೂ ಈಗ ಚಿತ್ತಾರವನ್ನ ಬಿಡಿಸಲಾಗಿದೆ. ಸೊಂಡಿಲಿನ ಮೇಲೆ ಗಂಡ ಬೇರುಂಡ ಅಂತಂದ್ರೆ ಇದು ಏನು ನಮ್ಮ ಒಡೆಯರ್ ಸಾಮ್ರಾಜ್ಯದ ಪರಂಪರೆಯ ಒಂದು ಲಾಂಛನವಾಗಿದೆ. ಅದನ್ನ ಪ್ರತಿಬಿಂಬಿಸುವಂತ ಚಿತ್ತಾರಗಳು, ಮತ್ತೆ ಕಿವಿಯಲ್ಲಿ ಶಂಖಚಕ್ರದ ಚಿತ್ತಾರಗಳಾಗಿರಬಹುದು, ಮತ್ತೆ ಎಲೆಗಳು, ಈ ರೀತಿಯಾದ ಬಣ್ಣ ಬಣ್ಣದ ಚಿತ್ತಾರಗಳನ್ನ ಬರೆದಿರುವಂತದ್ದು ಸಕಲ ರೀತಿಯಲ್ಲೂ. ಅಂದ್ರೆ ಈ ಬಾರಿ ಒಟ್ಟು ಹದಿನಾಲ್ಕು ಆನೆಗಳು ಏನು ಸಾಗ್ತಾ ಇದೆ, ಅದೆಲ್ಲವಕ್ಕೂ ಕೂಡ ಚಿತ್ತಾರ ಬಿಡಿಸುವಂತ ಕಾರ್ಯ ನಡೀತಾ ಇದೆ. ಇನ್ನು ಅಭಿಮನ್ಯು ಆನೆಗೆ ಕೊನೆಯದಾಗಿ ಚಿತ್ತಾರ ಬಿಡಿಸಲಾಗುತ್ತೆ. ಅಂದ್ರೆ ಸುಮಾರು ಒಂದು ಆನೆಗೆ ಇಲ್ಲಿ ಸಂಪೂರ್ಣವಾಗಿ ಚಿತ್ತಾರ ಬಿಡಿಸೋದಕ್ಕೆ ಎಂಟು ಕಲಾವಿದರು ಭಾಗಿಯಾಗ್ತಾ ಇದ್ದಾರೆ. ಒಂದೂವರೆ ಗಂಟೆ ತಗೊಳ್ತಾ ಇದೆ. ಅಭಿಮನ್ಯು ಆನು ಆನೆ ಒಂದು ವಿಶಿಷ್ಟ ಆಕರ್ಷಣೆ ಆಗಿರುವಂತಹ ಸಂದರ್ಭದಲ್ಲಿ ಅಭಿಮನ್ಯು ಆನೆಗೆ ಸುಮಾರು ನಾಲ್ಕು ಮೂರರಿಂದ ನಾಲ್ಕು ಗಂಟೆ ಸಮಯ ಹಿಡಿಯುವಂಥದ್ದು. ಅದಕ್ಕೆ ಅಭಿಮನ್ಯು ಆನೆಗೆ ಕೊನೆಯದಾಗಿ ಚಿತ್ತಾರವನ್ನ ಬಿಡಿಸಲಾಗ ಆಗುತ್ತೆ. ಈಗ ನನ್ನ ಜೊತೆ ಇಲ್ಲಿ ಚಿತ್ತಾರ ಬಿಡಿಸಿದಂತ ಕಲಾವಿದರಿದ್ದಾರೆ, ಅವ್ರ ಜೊತೆ ಮಾತಾಡ್ಸೋಣ. ನಾಗಲಿಂಗಪ್ಪ ಅನ್ನುವಂಥವ್ರು. ಸರ್, ಒಟ್ಟು ಹದಿನಾಲ್ಕು ಆನೆಗಳಿಗೂ ಚಿತ್ತಾರ ಬಿಡಿಸುವಂತ ಕಾರ್ಯ ಆಗ್ತಾ ಇದೆ. ನೀವು ಎಷ್ಟು ವರ್ಷ ಸುಮಾರು ವರ್ಷಗಳಿಂದ ಇದು ಮಾಡ್ತಾ ಇದ್ದೀರಾ, ಇದ್ರ ಬಗ್ಗೆ ಏನ್ ಹೇಳ್ತೀರಾ, ಇದರ ವಿಶಿಷ್ಟತೆ ಬಗ್ಗೆ?
ನಾವು ಇಪ್ಪತ್ತು ವರ್ಷದಿಂದ ಈ ಜಂಬೂ ಸವಾರಿ ಪಾಲ್ಗೊಳ್ಳುವಂಥ ಆನೆಗಳಿಗೆ ಅಲಂಕಾರ ಮಾಡುವಂಥ ಕೆಲಸದಲ್ಲಿ ಪಾಲ್ಗೊಂಡಿದ್ದೇವೆ. ಈಗಾಗಲೇ ಭೀಮಾ ಆನೆಗೆ ಅಲಂಕಾರ ಮಾಡಿದ್ದೀವಿ. ಇನ್ನು ನಾಲ್ಕು ಆನೆ ಉಳಿದಿದೆ ಆ ಜಂಬೂ ಸವಾರಿ ಪಾಲ್ಗೊಳ್ಳೋಂಥ ಆನೆ. ಹಾಗಾಗಿ ಕೊನೆಗೆ ಈಗ ಅಭಿಮನ್ಯು ಸಹಿತ ಅಲಂಕಾರ ಅದು ಈಗ ಒಂಬತ್ತುವರೆಗೆ ಅದು ಪ್ರಾರಂಭ ಆಗುತ್ತೆ. ಅದರಲ್ಲಿ ಬರ್ತಕ್ಕಂಥ ಎಲ್ಲ ಆನೆಗಳಿಗೆ ಚಿತ್ರ ಏನಪ್ಪಾ ಅಂತಂದರೆ ಶಂಖಚಕ್ರ ಮತ್ತು ಗಂಡು ಬೆರುಂಡ, ಆಮೇಲೆ ಎಲ್ಲ ಕಾಲು ಮತ್ತು ಬಾಲು ಸೇರಿ ಎಲೆ ಹೂ ಬಳ್ಳಿಗಳಿಂದ ಅಲಂಕಾರ ಮಾಡ್ತಾಯಿದ್ದೀವಿ ಸರ್.
ಈಗ ಸುಮಾರು ವರ್ಷಗಳಿಂದ ಕೂಡ ಸರ್ ಇದ್ ಮಾಡ್ತಾ ಇರೋದ್ರಿಂದ ಚಿತ್ತಾರದಲ್ಲಿ ಏನಾದ್ರೂ ಬದಲಾವಣೆಗಳು ಆಗಿದೆಯಾ, ಅಥವಾ ಇದು ರಾಜ ಪರಂಪರೆಯ ಒಂದು ಸಂಕೇತವಾಗಿರೋದ್ರಿಂದ ಒಂದೇ ಚಿತ್ತಾರವನ್ನ ಪ್ರತಿ ವರ್ಷ ಕೂಡ ಬಿಡಿಸಲಾಗುತ್ತಾ? ಮತ್ತೆ ಇನ್ನು ಅಂಬಾರಿ ಹೊರುವಂತ ಅಭಿಮನ್ಯು ಆನೆಗೆ ಏನು ವ್ಯತ್ಯಾಸ ಇರುತ್ತೆ ಅಂತ?
ಹಾಗೇನಿಲ್ಲ, ಪರಂಪರೆಯಿಂದ ಬಂದಂಥ ಈ ದಸರಾ ಕಾರ್ಯಕ್ರಮದಲ್ಲಿ ಏನು ಆನೆಗಳಿಗೆ ಚಿತ್ತಾರ ಏನು ಬರೀತಾರೆ, ಅದೇ ಚಿತ್ರಗಳನ್ನು ನಾವು ಈ ವರ್ಷನೂ ಕೂಡ ಎಲ್ಲ ಆನೆಗೆ ಮತ್ತು ಅಂಬಾರಿ ಹೊರ ಅಂತ ಆನೆಗೆ ಅವೇ ಚಿತ್ರಗಳನ್ನು ಚ ವಿನ್ಯಾಸನ ಮಾಡ್ತಾ ಇದ್ದೀವಿ.
ಎಸ್ ಎಸ್ ಅವಿನಾಶ್, ಇದಾಗಿತ್ತು ಅಂತಂದ್ರೆ ಈ ಈ ಬಾರಿ ಸುಮಾರು ಹತ್ತು ಗಂಡಾನೆಗಳು, ನಾಲ್ಕು ಹೆಣ್ಣಾನೆಗಳು ಭಾಗಿಯಾಗ್ತಾ ಇರುವಂತದ್ದು. ಸಕಲ ರೀತಿಯಾದಂತಹ ಸಿದ್ಧತೆಗಳ ಜೊತೆ ಜೊತೆಗೆ ಚಿತ್ತಾರ ಬಿಡಿಸುವಂತ ಕಾರ್ಯ ಕೂಡ ಇಲ್ಲಿ ಅರಮನೆ ಮೈದಾನದಲ್ಲಿ ಆಗ್ತಾ ಇರುವಂತದ್ದು.
ಧನ್ಯವಾದ ಅನುಷಾ ಮಾಹಿತಿಗಾಗಿ. ಇನ್ನು.